ಪಾಪಣ್ಣನವರು ಹೆಸರು ಗೊತ್ತಿರ್ತದೆ ನಿಮ್ಗೆ, ನಾನು ನೋಡಿರಲಿಲ್ಲ. ಇವತ್ತೆಲ್ಲ ನೋಡಿ, ಕೆಲವು ಜನ ಮಾತ್ರ ನಾನು ನೋಡಿರ್ತಾರೆ, ನನ್ನ ಸಂಬಂಧ ಬೆಳೆಸಿರ್ತಾರೆ. ಇವತ್ತು ನೀವೆಲ್ಲರೂ ನನಗೆ ಸಂಬಂಧ ಆಗಿದ್ದೀರಾ, ಸ್ವಂತ ಆಗಿದ್ದೀರಾ. ನಮ್ಗೆ ಅಣ್ಣ ತಮ್ಮದಿರು, ಅಕ್ಕ ತಂಗಿರು, ಆ, ತಂದೆ ತಾಯಿ ಎಲ್ಲ ಆಗಿದ್ದೀರಾ. ನಾನು ಹದಿನೆಂಟು ವರ್ಷದಿಂದ ಈ ಕೆಲಸ ಮಾಡ್ಕೊಂಡ್ ಬರ್ತಾ ಇದ್ದೀನಿ. ಅದು ಸುಮಾರು ವರ್ಷಗಳು ಉಚಿತವಾಗಿ ಮಾಡಿದೆ. ಆಮೇಲೆ ಕೆಲವರು ಎಲ್ಲ ನನಗೆ ನನಗೆ ಅಡ್ವೈಸ್ ಮಾಡಿದ್ರು, ನಿನ್ನಿಂದ ನಮ್ಮ ಬಿಸ್ನೆಸ್ ಹೋಗುತ್ತೆ, ನಮಗೆ ನಿಮ್ಮಿಂದ ಬಿಸ್ನೆಸ್ ಹೋಗುತ್ತೆ, ನೀವು ಮಾತಾಡ್ತಾ ಮಾಡ್ತಾ ಇದ್ದೀರಲ್ಲ, ಮಾಡ್ತಾ ಕೊ- ಕೊ- ಕೊಟ್ಟಿದ್ದನ್ನ ಬಡ ಮಕ್ಕಳಿಗೆ ಏನಾದ್ರು ಯೂಸ್ ಮಾಡಿ. ನಾನು ಅವಾಗ ಹದಿನೆಂಟು ವರ್ಷದಿಂದ ಬಡ ಮಕ್ಕಳಿಗೆ ನಾನು ಪ್ರತಿ ಪುರಸ್ಕಾರ ಎಲ್ಲ ಕೆಲವ್ರಿಗೆ ಇಲ್ಲಿರೋರಿಗೆಲ್ಲ ಗೊತ್ತಿದೆ. ಹದಿನೆಂಟು ವರ್ಷದಿಂದ ಮಾಡ್ಕೊತಾ ಇದ್ದೆ ಮಕ್ಕಳಿಗೆ ಕಂಟಿನ್ಯೂ. ಇದುವರೆಗೂ ಸಲ ಕೊರೋನಾದ ಒಂದ್ ಎರಡು ವರ್ಷ ನಿಲ್ಲಿಸಿದೆ. ಮಿಕ್ಕಿದ್ದು ಆಮೇಲೆ ಕೊರೋನಾ ಒಳಗೂ ಸುಮಾರು ಐನೂರು ಆರ್ನೂರು ಜನಕ್ಕೆ ನಾನು ಕಿಟ್ ಕೊಟ್ಟಿದ್ದೀನಿ ನಾ ನಮ್ಮ ಸ್ವಂತ ಆರ್ ಆರ್ ಓದುವರ ಕೇಂದ್ರದಿಂದ. ಅಷ್ಟೇ ಅಲ್ದಿರ ಹೀಗೆ ಮಾಡ್ಬೇಕು ಅಂತ ಅಂದ್ಮೇಲೆ ಇವಾಗ ನಾವು ಫ್ರೀ ಉಚಿತವಾಗಿ ಇವಾಗೆಲ್ಲ ಮಾ- ಮಾಡ್ತಾ ಇದ್ದೀವಿ. ದಯಮಾಡಿ ನೀವು ಯಾರೇ ಇರ್ಲಿ, ನೀವು ನಿಮ್ಮ ಅಲ್ಲ, ಬೇರೆ ನಿಮ್ ಸಂಬಂಧ ಯಾರೇ ಇರ್ಲಿ, ಅವ್ರಿಗೆ ಹೇಳಿ, ಹಿಂಗೆ ಆರ್ ಆರ್ ಓದೋರ ಕೇಂದ್ರದಿಂದ ಫ್ರೀ ಇದ್ ಮಾಡ್ತಾರೆ. ಅವ್ರು ಕೊಟ್ಟಿದ್ದ ದುಡ್ಡಲ್ಲಿ ಬಡ ಮಕ್ಕಳಿಗೆ ಫೀಸು, ಮತ್ತೆ ಆ ಕೆಲವರಿಗೆ ಇವಾಗ ದೂರದಿಂದ ಬಂದಿರ್ತಾರೆ, ತುಮಕೂರು, ನೆಲಮಂಗಲ ಆ ಕಡೆಯಿಂದ ಪಾಪ ಬಡವರು ಕೂಲಿ ಮಾಡೋರು ಅವರು. ಇಲ್ಲಿ ಜಯದೇವ, ಕಿತ್ತುವ, ನಿಮಾನ್ಸು ಇಂಥ ಕಡೆ ಎಲ್ಲ ಇರ್ತಾರೆ. ಅಲ್ಲಿ ನಮ್ಮ ಜನಗಳು ಇರ್ತಾರೆ, ನಮಗೆ ಬೇಕಾದವ್ರು ನಮ್ಮ ಜನದ ನಮ್ಮ ಜನಾಂಗದವ್ರು ಇರ್ತಾರೆ, ಬೇರೆ ಜನಾಂಗದವ್ರಿಗೂ ನಾವು ಅವ್ರಿಗೆ ಸನ್ಮಾನ ಮಾಡಿರ್ತೀವಿ ಬಂದ್ರೆ, ಅವ್ರ ಅವ್ರ ಜೊತೆಗೆ ಬಂದ್ರೆ ಅವರೆಲ್ಲ ನಮ್ಗೆ ಸಪೋರ್ಟ್ ಮಾಡ್ತಾರೆ. ಅವ್ರಿಗೆ ಊಟಕ್ಕಿಲ್ಲ, ನಮ್ಮ ಜಾತಿ ಜಾತಿಯವರು ಊರು ಊರುಗಳಿಂದ ಬಂದಾಗ ಅವ್ರ ಊಟಕ್ಕಿಲ್ಲ ಅಂದಾಗ ಅವ್ರು ಕೇಳ್ತಾರೆ, ಅವ್ರು ನೋಡ ಅಯ್ಯೋ ಅಂದ್ಬಿಟ್ಟು, ಏ ಯಾವ ಜಾತಿಯಮ್ಮ ಅಂತ ಹಿಂಗ್ ಮಡವಾಳರು ಅಂದ ತಕ್ಷಣ ನಮ್ಗೆ ಎದುರು ಹೇಳ್ತಾರೆ, ನಮ್ಗೆ ಫೋನ್ ಮಾಡ್ತಾರೆ. ನಾವು ಕೈಲಾಗಿದ್ದು ಒಂದ್ ಸಾವಿರ ಎರಡ್ ಸಾವಿರ ಅವ್ರ ಊಟಕ್ಕೆ ಅಂತ ಕೊ- ಕೊಟ್ಬಿಟ್ಟು ಬರ್ತೀವಿ. ಈ ರೀತಿ ಎಲ್ಲ ನೀವು ಕೊಡೋ ದುಡ್ಡು ನಾನು ಯೂಸ್ ಮಾಡ್ತಾ ಇದ್ದೀನಿ, ಕುಡಿಯಕ್ಕಾಗ್ಲಿ ಸಿಗರೇಟ್ ಅದು ಯಾವ್ದು ಬೇಡ ಬಿಟ್ಟಿಲ್ಲ ನಮ್ಗೆ. ಎಲ್ಲ ವ- ಜನಕ್ಕೆ ಒಳ್ಳೇದಾಗಬೇಕು, ಮ- ಬಡ ಮಕ್ಕಳಿಗೆ ಒಳ್ಳೇದಾಗಬೇಕು ಅನ್ನೋದೇ ನನ್ನ ಉದ್ದೇಶ. ದಯಮಾಡಿ ಇವತ್ತೆಲ್ಲರೂ ಬಂದಿದ್ದೀರಾ, ನಿಜವಾಗ್ಲೂ ನನ್ನ ನನ್ನ ಜೊತೆಗೆ ಮಡವಾಳರ ಖಡ್ಗ ಚಂದ್ರಶೇಖರ್, ಮತ್ತೆ ಮಯೂರಿ ಮೇಡಮ್, ಮತ್ತು ಶ- ಶಶಿಧರು, ಆ, ಮತ್ತೆ ನಮ್ಮ ಆ, ರಘು, ಆ, ರವಿ ಸಾರು ರವಿ ಸಾರು ಮಂಜುನಾಥ್ ಅವರೆಲ್ಲ ನಮ್ಗೆ ಬೆಂಬಲವಾಗಿ ನಿಂತು ಆ, ನನಗೆ ಸ ಆ, ಒಂದು ಬಲ ತುಂಬಿದ್ದಾರೆ. ಇಷ್ಟೇ ಅಲ್ಲ, ಇನ್ನ ಕೆಲವರು ಗ್ರೂಪ್ ಅದು ಇದು ಮಾಡ್ಕೊಂಡಿದ್ದಾರೆ. ನಾನು ಹೋಗ್ಬೇಡಿ ಅಂತ ಹೇಳಲ್ಲ, ಇಷ್ಟ ಆದವ್ರು ಹೋಗ್ಬೋದು. ಮುಂದೆ ವೆಬ್ಸೈಟ್ ವೆಬ್ಸೈಟ್ ಅನ್ನೋದು ಏನು ಜಾಲತಾಣ ಇದೆ, ಅದನ್ನ ನಾನು ನಾನು ಫ್ರೀ ಉಚಿತವಾಗಿ ನಾನು ಮಾಡಬೇಕು ಅಂತ ಇದ್ದೀನಿ. ನಿಮ್ಮೆಲ್ಲರ ಬೆಂಬಲ ಇದೆ, ನಿಮ್ಮೆಲ್ಲರ ಆಶೀರ್ವಾದ ಇದೆ ಅಂದ್ರೆ ನಾನು ಮಾಡ್ತೀನಿ. ಆದ್ರೆ ಯಾರನ್ನು ದುಡ್ಡು ಕೇಳಲ್ಲ, ನಾನು ಮಾಡಲ್ಲ. ಅದಕ್ಕ ಅದಕ್ಕಾಗಿ ಶ್ರೀಮಂತರುಗಳು ನನಗೆ ಸಲಹೆಗಾರರು ಮತ್ತೆ ಪ್ರೋತ್ಸಾಹಕರು.
ಸೊ ನೀವು ಮಾಡಿ, ನಾವಿದ್ದೀವಿ. ಯಾರಿಗೋ ಕೊಟ್ಟು ದುಡ್ಡು ಕೊಟ್ಟು ಕಳ್ಕೊತಾ ಇದ್ದೀವಿ, ನಮ್ಗೇನು ಅದ್ರ ಬಗ್ಗೆ ಉಪಯೋಗ ಇಲ್ಲ, ಫೋನ್ ಎತ್ತಲ್ಲ, ಫೋನ್ ನಂಬರ್ ಇಲ್ಲ, ಏನಿಲ್ಲ. ಅದಕ್ಕೆ ವೆಬ್ಸೈಟ್ ಫ್ರೀ, ನೀವು ಯಾರಿಗೆ ದುಡ್ಡು ಕೊಡ್ಬೇಕಾಗಿಲ್ಲ. ಈ ಯಾರು ವಧುವರ ಕೇಂದ್ರ ನಮ್ಮ ಟೀಮಿಂದ ನಾವು ಮಾಡೇ ಮಾಡ್ತೀವಿ. ಮಾಡಿದ್ರೆ ನೀವು ನೋಂದಾಯಿಸ್ಕೊಳ್ಳಿ, ನಿಮ್ಗೆ ಯಾವುದೇ ರೀತಿ ತೊಂದರೆ ಇರಲ್ಲ. ಫೋಟೋ ಡೀಟೇಲ್ ಮಾತ್ರ ಹಾಕ್ತೀವಿ. ಆ ಡೀಟೇಲ್ ಅವ್ರು ನೋಡಿ ಒಪ್ಕೊಂಡ್ರೆ ಮಾತ್ರ ಫೋಟೋ ಕಳ್ಸೋದು ಅಂತದ್ದು. ಯಾವುದೇ ರೀತಿ ತೊಂದರೆ ಆಗದಂಗೆ ನಾವು ನೋಡ್ತೀವಿ, ಅದು ಗ್ಯಾರಂಟಿ ನಾವು. ಇದಕ್ಕೆಲ್ಲರೂ ನೀವೆಲ್ಲ ಬೆಂಬಲ ಕೊಡ್ತೀವಿ ಅಂತ ಒಂದ್ಸಲ ಚಪ್ಪಾಳೆ ಹೊಡೀರಿ.